ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ. ಭಿರಡಿ ಗ್ರಾಮದಲ್ಲಿ ಸಡಗರ ಸಂಭ್ರಮದ ನಾಗರ ಪಂಚಮಿ. ಭಿರಡಿ ಗ್ರಾಮದ ಶ್ರೀ ಸಪ್ತನಾಗ ದೇವಸ್ಥಾನದಲ್ಲಿ ನಾಗದೇವರಿಗೆ ಅರಿಶಿಣ, ಕುಂಕುಮ, ಅಕ್ಕಿ, ಹೂಗಳು ಅರ್ಪಿಸಿ ಪೂಜೆ ಸಲ್ಲಿಸಿ ಸಂಭ್ರಮದಿಂದ ನಾಗರ ಪಂಚಮಿ ಆಚರಣೆ ಮಾಡಿದರು. ಹಸಿ ಹಾಲು, ತುಪ್ಪ ನಾಗದೇವ ಮೂರ್ತಿಗೆ ಎರೆದರು. ಭಿರಡಿ ಗ್ರಾಮದ ಸಕಲ ಭಕ್ತರು ಭಾಗವಹಿಸಿದ್ದರು. Bureau report Amar N Kamble, Amaravahini Kannada news, Biradi.
ಅಣ್ಣಾರಿ, ಒಂಟ ಪರ್ಸ.